Hello friends, welcome to my YouTube channel. ಎಲ್ಲರೂ ಇನ್ಸ್ಟಾಗ್ರಾಮಲ್ಲೆಲ್ಲ ಕ್ವಶನ್ ಕೇಳ್ತಿದ್ದೀರಿ, ಯಾರದು ಏನಾಯಿತು ಅಂತ. ಸೊ ಅವರು ನಮ್ಮ ಅಜ್ಜಿ ತಾತ. ನಮ್ಮ ತಾತ ನಾನು ಹುಟ್ಟೋಗಿಂತ ಮುಂಚೆನೇ ತೀರೋಗಿದ್ರು. ಸೊ ಈಗ ನಾವು ಒಂದು ವೀಕಲ್ಲಿ ನಮ್ಮ ಅಜ್ಜಿ ಈಗ ತೀರೋದ್ರು, ಹುಷಾರಿರ್ಲಿಲ್ಲ. ಸೊ ಬೇಗ ರೆಡಿಯಾಗಿ ಸ್ನಾನ ಮಾಡಿಕೊಂಡು ದೀಪ ಹಚ್ಚೋಣ ಅಂದ್ಬಿಟ್ಟು, ಹಾಗೆ ನಮ್ಮ ಅಜ್ಜಿ ತಾತದ ಫೋಟೋ ಇತ್ತಲ್ವ, ಸೊ ಅದೇ ಆ ಫೋಟೋನೆಲ್ಲ ಸ್ವಲ್ಪ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ವಿಭೂತಿ ಇಡ್ತಿದ್ದೆ. ಸೊ ನನಗಿನ್ನೂ ನಮ್ಮ ಅಜ್ಜಿ ಇಲ್ಲ ಅನ್ನೋದನ್ನ ನನಗೆ ಮೈಂಡಿಗೆ ತಗೊಳ್ಳೋಕೆ ಆಗ್ತಿಲ್ಲ. ಇನ್ನೂ ಇದ್ದಾರೆ, ನಮ್ಮೂರಲ್ಲಿದ್ದಾರೆ, ಚೆನ್ನಾಗಿದ್ದಾರೆ, ಹುಷಾರಾಗಿದ್ದಾರೆ ಅಂತಲೇ ಅನಿಸ್ತಿದೆ. ನಾನು ನಮ್ಮ ಅಪ್ಪ ಅಮ್ಮನ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಲ್ಲ ಅನಿಸುತ್ತೆ, ಇಲ್ಲ ಅಷ್ಟೊಂದು. ನಮ್ಮ ಅಜ್ಜಿ ಜೊತೆ ತುಂಬ ಕ್ಲೋಸ್ ಆಗೇ ಇದ್ದೆ. ಸೊ ನಾನು ಪ್ರತಿದಿನ ಕಾಲೇಜ್ ಆಗಲಿ ಸ್ಕೂಲ್ ಪ್ರತಿಯೊಂದಕ್ಕೂ ನಮ್ಮ ಅಜ್ಜಿ ನನ್ನ ಅಲ್ಲಿ ಬಿಟ್ಟು ಕರ್ಕೊಂಡೋಗಿ ಅಲ್ಲಿವರೆಗೂ ಆಟೋ ಹತ್ಸ್ಬಿಟ್ಟೆ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ರು. ನಮ್ಮಪ್ಪ ಅಟ್ಲೀಸ್ಟ್ ನಾನು ಏನೇ ಮಾಡಿದ್ರು, ನಮ್ಮಪ್ಪ ನಂಗೆ ಹೊಡೆದ್ರು, ನಾನು ಅಳ್ಕೊಂಡು ಮಲ್ಕೊಂಡ್ರು ನನ್ನ ಊಟಕ್ಕೆ ಯಾರೂ ಕರೀತಿರ್ಲಿಲ್ಲ ಅಲ್ವಾ, ಅಂದರೆ ಅಪ್ಪ ಹೊಡೆದಾಗ. ಸೊ ನಮ್ಮ ಅಜ್ಜಿನೇ ನನಗೆ ಬಂದ್ಬಿಟ್ಟು ಎದ್ದೋಳು ರಾಧಿ ಎದ್ದೋ ಹಾಗೆ ಹೀಗೆ ಅಂತ ಸಮಾಧಾನ ಮಾಡಿ ನನ್ನ ಊಟ ಮಾಡಿಸ್ತಿದ್ರು. ಆಲ್ಮೋಸ್ಟ್ ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ವ ಅಜ್ಜಿ ಹೇಗೆ ಅಂತ. ನಾನು ಅಕಸ್ಮಾತ್ ನಾನು ಚಿಕ್ಕ ವಯಸ್ಸಿನಲ್ಲಿ ತಿಂಡಿ ತಿಂಡಿ ಅಂತ ಜಾಸ್ತಿ ನಮ್ಮ ಅಪ್ಪ ಅಮ್ಮನ ನಾನು ಯಾವತ್ತೂ ಕೇಳಿಲ್ಲ. ನಮ್ಮ ಅಜ್ಜಿನೇ ನಾನು ಆಲ್ಮೋಸ್ಟ್ ಕೇಳಿರೋದು. ನಾನು ಯಾವತ್ತೂ ಹಠ ಮಾಡಿದಾಗ ತಿಂಡಿ ಬೇಕು ಅಂತ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಹಾಸಿಗೆ ಎಡೆ ಇಟ್ಟಿರ್ತಾರಲ್ವ, 1 ರೂಪಾಯಿ 2 ರೂಪಾಯಿ 10 ರೂಪಾಯಿ ಯಾವಾಗಲೂ ಕೊಡ್ತಿದ್ರು. ನಾನು ತಿಂಡಿ ಬೇಕು ಅಂತ ಕೇಳಿದಾಗ, ಹಸಿವು ಅಂತ ಕೇಳಿದಾಗೂ ಅಷ್ಟೇ, ನಾನು ಅಕಸ್ಮಾತ್ ಹೊರಗಡೆ ಎಲ್ಲಾದರೂ ಹೋಗಿದ್ರು ಅಷ್ಟೇ, ಅವ್ರು ತಿಂಡಿ ತಗೊಳ್ದೆ ಎಲ್ಲೂ ಬರ್ತಾನೆ ಇರಲಿಲ್ಲ. ಅಕಸ್ಮಾತ್ ಯಾವುದೇ ಫಂಕ್ಷನ್ಗೆ ಹೋಗಿದ್ರು ಅಷ್ಟೇ, ಏನಾದರೂ ಒಂದು ಸ್ವೀಟ್ ಯಾವುದಾದ್ರು ಇರುತ್ತಲ್ವ, ಅದನ್ನ ಕವರ್ಗೆ ಹಾಕೊಂಡು ತಗೊಂಡೇ ಬರ್ತಿದ್ರು ಅವರು. ಈಗಲೂ ಅಷ್ಟೇ ರೀಸೆಂಟಾಗಿ ನಮ್ಮ ಮನೆಗೆ ಬಂದಿದ್ರು ಅವರು. ಈಗ ಒಂದು ವೀಕಲ್ಲಿ ನೋಡಿದವ್ರನ್ನ ಈಗಿಲ್ಲ ಅಂತ ಕಲ್ಪನೆ ಮಾಡ್ಕೊಳಕ್ಕೂ ಆಗಲ್ಲ ಅಲ್ವಾ. ಈಗ ನೋಡಿರ್ತೀವಿ, ಅವ್ರು ನೆಕ್ಸ್ಟ್ ಡೇ ಇರಲ್ಲ ಅಂದ್ರೆ ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗಲ್ಲ. ಸೊ ನನ್ಗೆ ಈಗಲೂ ಅಷ್ಟೇ ನಮ್ಮ ಅಜ್ಜಿ ಇದ್ದಾರೆ ಅಂತಾನೆ ನಾನು ಅನ್ಕೊಂಡಿದ್ದೀನಿ ಹೊರತು ಅವ್ರಿಲ್ಲ ಅಂತ ನನಗೆ ಅನ್ಸ್ತಾನೆ ಇಲ್ಲ. ಅವ್ವ, ಮಿಸ್ you lot. ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಸೆಕೆಂಡ್ ಕೂಡ ನನಗೆ ನೆನಪಾಗ್ತೀಯ. ನೀನು ನೆನ್ಸ್ಕೊಳ್ದೇ ಇರೋ ದಿನ ಅಂತೂ ಇಲ್ಲ. Miss you.
ಅವ್ರ ಲಾಸ್ಟ್ ಮಿನಿಟ್ ಅವ್ರು ನನ್ನ ಹೆಸರು ಕೇಳಿದಾಗ ನನ್ನ ಜೊತೆ ಮಾತಾಡಬೇಕು, ನನ್ನ ನೋಡಬೇಕು ಅಂತಲೂ ಹೇಳಿದ್ರಂತೆ. ಸೊ ಸ್ಟಿಲ್ ಅದಾಗಿಲ್ಲ. ಲಾಸ್ಟ್ ಮಿನಿಟಲ್ಲಿ ಅವ್ರು ನನ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತಲೂ ಇದ್ರಂತೆ. ಸೊ ನನಗೆ ಆ ಅದೃಷ್ಟ ಸಿಕ್ಕಿಲ್ಲ ಲಾಸ್ಟ್ ಮೂಮೆಂಟಲ್ಲಿ ನನಗೆ ಮಾತಾಡಿಸ್ಬೇಕು ಅಂತ. ಸೊ ಮಿಸ್ you lot ಅವ್ವ. ನೀನು ಎಲ್ಲೋ ಒಂದು ಕಡೆ ಇದ್ದೀಯಾ, ನನ್ನ ಜೊತೆ ನನ್ನ ನೋಡ್ತಿದ್ದೀಯಾ ಅಂತ ಅಂದ್ಕೊಂಡಿದ್ದೀನಿ. ನೀನಿಲ್ಲ ಅಂತ ನನಗೆ ಅನಿಸ್ತಾನೆ ಇಲ್ಲ. ನೀನು ನನ್ನ ನೋಡ್ತಿದ್ದೀಯಾ, ನಿನ್ನ ಆಶೀರ್ವಾದ ನಂಗಿರುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಮಿಸ್ you ಅವ್ವ. ಸೊ ಎಲ್ಲ ಪೂಜೆ ಮಾಡಿ ನಮ್ಮ ಅಜ್ಜಿಗೂ ಪೂಜೆ ಮಾಡಿದ್ದೆ. ಸೊ ಎಲ್ಲ ದೀಪ ಹಚ್ಬಿಟ್ಟು ನಮ್ಮ ಅಜ್ಜಿ ತಾತನ ಹತ್ರನೂ, ನಮ್ಮ ಅಜ್ಜಿ ತಾತನಿಗೂ ಪೂಜೆ ಮಾಡಿ, ಸೊ ಎಲ್ಲ ಆಯಿತು. ಮಿಸ್ you ಅವ್ವ. ಇದಾದ್ಮೇಲೆ ನೆಕ್ಸ್ಟ್ ಡೇ ನಾವು ಗ್ರೀನ್ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ವು. ಸೊ ಟ್ರೈ ಮಾಡೋಣ, ಯಾವತ್ತೂ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಮಾಡ್ತಿದ್ವಿ. ನಾನಿಲ್ಲಿ ತಗೊಂಡಿರೋದು ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ, ನಾನು ಮರ್ತು ಬಿಟ್ಟಿದ್ದೆ. ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ರುಬ್ಕೊಳ್ಳಿ ಅದನ್ನು. ಈ ಥರ ಒಂದು ಪಾತ್ರೆ ತಗೋಬೇಕು. ಪಾತ್ರೆ ತಗೊಂಡಿದ ನಂತರ ಅದಕ್ಕೆ ಚಿಕನ್ ತಗೋಬೇಕು. ಚಿಕನ್ ನಾನು ಆಗಲೇ ಕಟ್ ಮಾಡಿಸ್ಕೊಂಡಿದ್ದೀನಿ ಚಿಕ್ಕದಾಗೆ. ಅದನ್ನು ಕ್ಲೀನ್ ಮಾಡಿಕೊಂಡೆ ಹಾಕ್ತಿದ್ದೀನಿ. ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡಿದ ತಕ್ಷಣ ಇದು ಹಾಕಿದ್ದೀನಿ, ಚಿಕನ್ ಆ್ಯಡ್ ಮಾಡ್ಕೊತಿದ್ದೀನಿ. ಹಾಕಿದ ನಂತರ ಇದಕ್ಕೆ ಕಾಫಿ ಕುಡಿತಿದ್ದೆ. ಸೊ ಅದೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಸೊ ಅದಕ್ಕೆ ಕಾರ್ನ್ ಫ್ಲೋರ್ ಹಾಕೋಬೇಕು. ಕಾರ್ನ್ ಫ್ಲೋರ್ ಹಾಕೊಂಡಿದ ನಂತರ ಅದನ್ನ ನೋಡಿ ಈ ಥರ ರುಬ್ಕೊಂಡಿದ್ವಿ. ನೆಕ್ಸ್ಟ್ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ಕೊಂಡಿದ್ದೀವಲ್ವ, ಈಗ ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕೋಬೇಕು. ಅಕ್ಕಿ ಹಸಿಟ್ಟು ಹಾಕೊಂಡಿದ ನಂತರ ಇದಕ್ಕೆ ನಾವು ರುಬ್ಬಿದ ಮಿಶ್ರಣ, ಆಗಲೇ ರುಬ್ಕೊಂಡಿದ್ದೆ ಅಲ್ವಾ ಏನೇನು ಹಾಕೊಂಡಿದ್ದೆ ಅಂತ, ಸೊ ಅದನ್ನೆಲ್ಲ ರುಬ್ಕೊಂಡಿದ್ದೆ ಚೆನ್ನಾಗಿ. ಸೊ ಅದನ್ನ ಆ್ಯಡ್ ಮಾಡ್ಕೋಬೇಕು. ಅದ್ರ ನಂತರ ಅರಿಶಿನ, ಸ್ವಲ್ಪ ಅರಿಶಿನ ಹಾಕೋಬೇಕು.
ನೆಕ್ಸ್ಟು ಉಪ್ಪು ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ನಿಂಬೆಹಣ್ಣಿನ ರಸ, ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಕೊಳ್ಳಿ. ನೆಕ್ಸ್ಟು ಎಗ್, ಮೊಟ್ಟೆನ ಒಡೆದು ಹಾಕೋಬೇಕು. ಒಂದು ಹಾಕೊಳ್ಳಿ ಸಾಕಾಗುತ್ತೆ. ನೀವು ಎಷ್ಟು ತಗೊಂತೀರೋ ಅದ್ರ ಮೇಲೆ ಡಿಪೆಂಡು. ಇದನ್ನ ಚೆನ್ನಾಗಿ ಕಲಿಸ್ಬೇಕು. ಆದಮೇಲೆ ಇಷ್ಟೆಲ್ಲ ಹಾಕೊಂಡಿದ ನಂತರ ಸ್ಮ್ಯಾಶ್ ಮಾಡ್ಬೇಕು, ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ತೆಳು ಆದರೆ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೋಬಹುದು. ಸ್ವಲ್ಪ ತೆಳು ಆಗಿತ್ತು ಅಂತ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೋತಿದ್ದೀವಿ. ನಿಮಗೂ ಅದನ್ನಾರ ತೆಳುವಾದರೆ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕಲ್ವಾ. ಇದನ್ನ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಮನೆಯಲ್ಲಿ. ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಎಲ್ಲ ಮಾಡಾಗಿದೆ ಅಲ್ವಾ. ಸೊ ಅದಕ್ಕೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದು ಉನಿಬೇಕು ಅಲ್ವಾ, ಅದಕ್ಕೆ ಅದನ್ನ ಸ್ವಲ್ಪ ಮುಚ್ಚಿಟ್ಬಿಡ್ಬೇಕು ಹಂಗೇನೆ. ಸೊ ಫ್ರಿಜ್ಜಲ್ಲಿ ಇಡ್ತಿದೀವಿ ನೋಡಿ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಅಲ್ಲಿವರೆಗೂ ಏನು ಮಾಡೋಣ ಅಂದ್ಬಿಟ್ಟು ಸೊ ಇದು ಏನು ಕೇಕ್, ಚಾಕ್ಲೇಟ್ ಕೇಕ್ ತಿನ್ನಬೇಕು ಅಂತ ಅಂದ್ಕೊಂಡು ತರಿಸ್ಕೊಂಡಿದ್ದೆ. ಸೊ.
ಚಾಕ್ಲೇಟ್ ಕೇಕ್ ತಿಂತಿದ್ದೆ. ಅದು ಅವ್ರಿಗೂ ಸ್ವಲ್ಪ ಹೊತ್ತು ಕೂತಿದ್ದೆ ಅಲ್ವಾ ಟಿವಿ ನೋಡಿಕೊಂಡು, ಸೊ ಚಾಕ್ಲೇಟ್ ಕೇಕ್ ತಿಂತಿದ್ದೆ. ಸೊ ಎಲ್ಲ ಇವಾಗ ಆದ್ಮೇಲೆ ಒಂದು ಬಾಂಡ್ಲಿಗೆ ಎಣ್ಣೆ ಹಾಕೊಂಡು ಇವಾಗ ಹಾಕೋತಿದೀವಿ ನೋಡಿ. ಸೊ ನಾನು ಲಾಸ್ಟಲ್ಲಿ ಕ್ಲಿಪ್ಸ್ ತೊಗೊಳಕ್ಕಾಗಿಲ್ಲ, ಟೈಮ್ ಆಗೋಗಿತ್ತು ಅಂದ್ಬಿಟ್ಟು. ಸೊ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಸೊ ನೀವು ಒಂದ್ಸಲ ಟ್ರೈ ಮಾಡ್ಕೊಂಡು ತಿನ್ನಿ.
ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please like, share, comment, subscribe ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.